ತಾಯಿಯೇ ದೇವರು. ಆ ತಾಯಿಯ ಒಂದು ಸ್ಮರಣೆಯನ್ನು ಮಾಡಿದ್ರಲ್ಲ ನಮ್ಮ ರಾಜಣ್ಣವರು, ಇದು ನಿಜವಾದ ಸಂಸ್ಕಾರ, ಇದು ನಿಜವಾದ ಪ್ರೀತಿ ತಂದೆ ತಾಯಿಗಳ ಮೇಲೆ. ಯಾಕೆ ಅಂದ್ರೆ ನೋಡಿ, ಇವತ್ತೆಲ್ಲಾದ್ರೂ ನೀವು ಸ್ಮಶಾನಕ್ಕೆ ಹೋಗಿ ನೋಡಿ, ಯಾರಾದ್ರೂ ತೀರೋದಾಗ ಸ್ಮಶಾನದಲ್ಲಿ ಕುಳಿತುಕೊಂಡು ಒಂದು ಹತ್ತು ನಿಮಿಷ ನೋಡಿ ನೀವು, ಬರೀ ಜಗಳ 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 ಜಗಳ. ಯಾತಕ್ ಜಗಳ? ನಮ್ಮಪ್ಪ ನನ್ನ ಹೆಸರು ಬರ್ದವನೇ ಜಮೀನ, ನಾನು ಹಂಚ್ಕೋಬೇಕು ನಾನು ಹಂಚ್ಕೋಬೇಕು ಅನ್ನೋ ಜಗಳ. ಬದುಕಿದ್ದಾಗ ನಮ್ಮಪ್ಪ ನಮ್ಮವನ್ನ ಸಾಕ್ತೀನಿ ಅನ್ನೋದಕ್ಕೆ ಜಗಳ ಯಾರು ಮಾಡೋದಿಲ್ಲ. ಏನಾರು ಅಂತಾರೆ, ಏನಂತ, ಹೋಗು ಹಿರಿಯೋನ್ ಮನೆಗೆ ಹೋಗು, ನಡುಕ್ಲೋನ್ ಮನೆಗೆ ಹೋಗು, ಕಿರಿಯೋನ್ ಮನೆಗೆ ಹೋಗು, ಹಾ ಅವ್ರ ಮನೇಲಿ ಊಟ ಮಾಡು, ಇವ್ರ ಮನೇಲಿ ಊಟ ಮಾಡು ಅಂತ ಹೇಳ್ತಾರೆ. ನೋಡಿ, ಒಬ್ಬ ವ್ಯಕ್ತಿ ಇವತ್ತು ನಡೆದಂಥ ಒಂದು ಘಟನೆ, ಒಬ್ಬ ವ್ಯಕ್ತಿ ಪಾಪ ಯಾವುದೋ ಒಂದು ಗೌರ್ಮೆಂಟ್ ಕೆಲಸದಲ್ಲಿದ್ದ, ರಿಟೈರ್ಡ್ ಆಯಿತು. ರಿಟೈರ್ಡ್ ಆದಮೇಲೆ ಪೆನ್ಷನ್ ಹಣವನ್ನು ಮಕ್ಕಳು ಅವನ ಪಾಸ್ಬುಕ್ ಕಿತ್ಕೊಂಡ್ರು, ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ಹೋಗಿ ಆ ಬ್ಯಾಂಕಲ್ಲಿ ಹಣ ಡ್ರಾ ಮಾಡ್ಕೊ ಬರ್ತಿದ್ರು. ಈ ವೈನ್ಗೆ ತುತ್ತನ್ನಕ್ಕೆ ಗತಿ ಇಲ್ದಂಗೆ ಮಾಡಾಕ್ಬಿಟ್ರು. ಮನೇಲಿ ಮಕ್ಕಳೆಲ್ಲ ಸೇರ್ಕೊಂಡು ಅವ್ರ ಅಪ್ಪನಿಗೆ ಅನ್ನನೂ ಕೊಡ್ದಂಗೆ ಮಾಡಾಕ್ಬಿಟ್ರು. ಅವರಪ್ಪ ಏನು ಮಾಡ್ದ, ಹೋಗಿ ಯಾರು ದಿಕ್ಕು ದೆಸೆ ಇಲ್ದಿರೋರ್ಗೆ ಏನು ಒಂದು ಆಸರೆ, ರಾಜಣ್ಣವ್ರು ಏನು ಆಸರೆ, ವೃದ್ಧಾಶ್ರಮ ಅನಾಥಾಶ್ರಮಗಳಿದೆಯಲ್ಲ, ಅಲ್ಲಿ ಹೋಗಿ ಸ್ವಾಮಿ ನನಗೆ ಬೇರೆ ಬಿ ಪಿ ಶುಗರ್ ಇದೆ, ದಯಮಾಡಿ ನನ್ನನ್ನು ಸೇರಿಸ್ಕೊಳ್ಳಿ ಅಂದಾಗ ಆ ಪಾಪ ಅನಾಥಾಶ್ರಮದವರು, ಬಪ್ಪ ಸಾವಿರಾರು ಜನ ಊಟ ಮಾಡ್ತಾರೆ, ನಿನ್ಗೊಂದು ತುತ್ತು ಅನ್ನ ಸಿಗೋದಿಲ್ವೇ ಬಾ ಅಂತ ಕರ್ಕೊಂಡೋಗಿ ಅವ್ನು ಇರಿಸ್ಕೊಂಡ್ರು. ನೋಡಿ, ಮಕ್ಕಳು ಒಂದು ದಿನಾನು ಹೋಗಿ ಅವರಪ್ಪ ಇಲ್ಲಿದ್ದಾನೆ ಅಂತ ಗೊತ್ತು ಅವ್ರಿಗೆ. ಯಾರು ಅನಾಥಾಶ್ರಮದವ್ರು ಫೋನ್ ಮಾಡವ್ರೆ, ನಿಮ್ಮ ಅಪ್ಪ ಇಲ್ಲಿದ್ದಾನಪ್ಪ ಅಂತ. ಒಬ್ರು ಬಂದು ನೋಡ್ಲಿಲ್ಲ. ಯಾರನ್ನ? ಆ ತಂದೆಯನ್ನ ಒಂದು ದಿನ ಬಂದು ನೋಡ್ಲಿಲ್ಲ. ಅವರವ್ವ ಒಯ್ತೀನಿ ಅಂದ್ರೆ ಇವರೇ ಹಿಡಿದು ಹಿಡಿದು ಕಟ್ಟಾಕೋದು. ಕೊನೆಗೇನಾಯ್ತು, ನೋಡಪ್ಪ ಸಾಯೋ ಸ್ಥಿತಿಲಿದ್ದಾನೆ ನಿಮ್ಮಪ್ಪ, ಬಂದು ಮುಖ ನೋಡ್ಕೊಳ್ಳಿ ನೋಡೋದಿದ್ರೆ ಅಂತ ಅನಾಥಾಶ್ರಮದವ್ರು ಫೋನ್ ಮಾಡಿದಾಗ ಎಲ್ಲರೂ ಓಡೋಡ್ ಬಂದವ್ರೆ. ಎಲ್ಲಿಗೆ? ಆ ಸುಡ್ತಾರಲ್ಲ ಸ್ಮಶಾನದ, ಆ ಇದು ಕರೆಂಟಲ್ಲಿ ಸುಡ್ತಾರಲ್ಲ ಆ ಮನೆ ಹತ್ರಕ್ಕೆ. ಆಗ ಅನಾಥಾಶ್ರಮದ ನಮ್ಮ ಆ ವ್ಯಕ್ತಿ ಹೇಳಿದ್ರು, ಅಣ್ಣವರು, ಇಲ್ಲ ನಿಮಗೆ ಪೂಜೆ ಮಾಡೋಕೆ ಅವಕಾಶ ಕೊಡಲ್ಲ. ನೋಡಿ, ಕರೆದಾಗ ಬರಲಿಲ್ಲ ಯಾರುವೆ, ಉಸಿರೋಯ್ತಾದೆ ಆ ನೀರು ಬಿಡ್ರಿ ಅಂತ ಕರೆದಾಗ್ಲೂ ಯಾರು ಬರಲಿಲ್ಲ. ಈಗ ಬಂದಿದ್ದಾರಲ್ಲ ಯಾಕೆ ಅಂತ ಅಂದರೆ ಅದಕ್ಕೊಂದು ಕಾರಣ ಇತ್ತು. ಏನು ಕಾರಣ ಇತ್ತು ಅಂತ ಅಂದ್ರೆ, ಊರಲ್ಲಿ ಎಂಟು ಎಕರೆ ಜಮೀನಿತ್ತಂತೆ, ಆ ಜಮೀನು ತಂದೆ ಹೆಸರಲ್ಲಿದೆ.
ತಂದೆಗೆ ನಾವು ಕರ್ಮಾಂತರ ಮಾಡಲಿಲ್ಲ ಅಂದ್ರೆ ನಾಳೆ ನಮ್ಗೆ ಆಸ್ತಿ ಸಿಗುತ್ತೋ ಇಲ್ವೋ ಅನ್ನೋ ಭಯದಿಂದ ಆ ಮಕ್ಕಳು ಯಾರೋ ಮಾತು ಕಟ್ಕೊಂಡು ಓಡ್ ಬಂದವ್ರೆ, ನಮ್ಮ ಅಪ್ಪನ ಅಂತ್ಯ ಸಂಸ್ಕಾರ ಮಾಡ್ತೀವಿ, ಬಾಡಿ ಕೊಡಿ ಬಾಡಿ ಕೊಡಿ ಅಂತ. ಬದುಕಿದ್ದಾಗ ಅಂತೂ ತನ್ನಾಕದೆ ಇರುವಂಥ ಮಕ್ಕಳು ಸತ್ತಾಗ ನಮಗೆ ಕೊಡಿ ಸ್ವಾಮಿ ಬಾಡಿ ಕೊಡಿ, ನಾವು ಅಪ್ಪ ಮಾಡಿ ನಮ್ಮ ಅಪ್ಪನ ಅದ್ಧೂರಿಯಾಗಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ, ತಿಥಿ ದಿನ ಬೇಕು ಬೇಕಾದಂಥ ಮುಷ್ಟಾನ್ನ ಭೋಜನವನ್ನು ಹಾಕ್ತೇವೆ. ಯಾವ ಪುರುಷಾರ್ಥಕವ? ಬದುಕಿದ್ದಾಗಂತೂ ತನ್ನ ಹಾಕ್ಲಿಲ್ಲ, ಸತ್ತ ಮೇಲೆ ಯಾವ ಪುರುಷಾರ್ಥಕ್ಕೆ ಇವ್ರು ಅನ್ನ ಹಾಕ್ತಾರೆ? ಅವನ ಎದೆ ಮೇಲೆ ಹಾಕಿದ್ರೆ ಅನ್ನ ತಿಂತಾನ ಬಂದು ಅವರು? ಇಲ್ಲ. ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಬೆಳೆಯುವಾಗ ನಿಮ್ಮನ್ನ ಎಷ್ಟು ಚೆನ್ನಾಗಿ ಸಾಕ್ತಾರೆ ತಂದೆ ತಾಯಿಗಳು. ನೋಡಿ, ಆ ಮಗು ಮಕ್ಕಳು ಕೂತಿದ್ವಿ ಇಲ್ಲಿ, ಅವ್ರವನ್ಗೆ ಅದೇ ಚಿಂತೆ, ಆ ಚಳಿಲ್ ಕೂತವೆ, ಅವಕ್ಕೊಂದು ರಗ್ ಕೊಡುಮ, ಈ ಥರ ನಿದ್ದೆ ಬರೋಂಗಾಯ್ತದೆ ಎತ್ಕೊಂಡು ಹೋಗುವಂತ ಮಕ್ಕಳ ಚಿಂತೆ ತಾಯಿಗೆ. ಅಪ್ಪನಿಗೇನು ಚಿಂತೆ? ನನ್ನ ಮಕ್ಕಳಿಗೆ ತಂದಾಕ್ಬೇಕು, ಏನೋ ಉಪವಾಸ ಇರಬಾರ್ದು, ಆ ಮಕ್ಕಳು ಸುಖವಾಗಿ ಬೆಳೆದು ತಿನ್ಬೇಕು ಅಂತ ಆಸೆ. ಆದ್ರೆ ನೋಡಿ, ತಂದೆ ತಾಯಿಗಳು ಅಷ್ಟೆಲ್ಲ ಪ್ರೀತಿ ಕೊಡ್ತಾರೆ ನಮಗೆ, ಆದ್ರೆ ಅವ್ರಿಗೆ ವಯಸ್ಸಾದಾಗ ನಾವೇನ್ ಮಾಡ್ತೀವಿ? ಅಪ್ಪ ಅವನಿಗೆ ಕಣ್ಣೀರು ಕೊಡ್ತೀವಿ, ನೀ ನಮ್ಮವನೇ ಅಲ್ಲ ಅಂತೀವಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಿ ನೀವೆಲ್ಲ, ಒಂದು ಆಶ್ರಮಕ್ಕೆ ಅಂಗವಿಕಲ ಮಗುವನ್ನು ಎತ್ಕೊಂಬತ್ತಾನೊಬ್ಬ ಅಣ್ಣ. ಅಣ್ಣ ಕೇಳ, ಅದು ನೋಡಿದ್ದೀರೇನೋ ನೀವು ತಾವು? ಅಂಗವಿಕಲ ಮಗು ಅಂದ್ರೆ ಅವನಿಗೆ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿದೆ. ಅಂಗವಿಕಲ ಮಗು ಕರ್ಕೊಬತ್ತಾನೆ. ಆ ಆ ಅನಾಥಾಶ್ರಮದವ್ರು ಕೇಳ್ತಾರೆ, ನಿಮ್ಗೆ ಯಾರು ಇಲ್ವಪ್ಪ ಅಂದ್ರೆ, ಹುಡುಗ ಹೇಳ್ತಾನೆ, ತಂದೆ ತಾಯಿ ತೀರೋಗವ್ರೆ, ನಮ್ಮ ಅಣ್ಣ ಅತ್ತಿಗೆ ನೋಡ್ಕತ್ತಾವ್ರು ನನ್ನ ಅಂತ. ಮಂತ್ಯಾಕ ಅನಾಥಾಶ್ರಮಕ್ಕೆ ಕರ್ಕೊಬಂದಿದ್ದಾರೆ ಅಂದಾಗ ಅವ್ರ ಅತ್ತಿಗೆ ಚಪ್ಪಲಿ ತಗೊಂಡು ಹೊಡಿತಿದ್ಲಂತೆ ದಿನ ಆ ಹುಡುಗನಿಗೆ. ಅನ ಆ ಕಾಲು ಊನಾಗಿತ್ತಲ್ಲ, ಪೋಲಿಯೋ ಆಗಿತ್ತಲ್ಲ ಹುಡುಗನಿಗೆ. ಅವ್ರ ಆ ಗಂಡನ್ಗೆ ಹೇಳೋಳಂತೆ, ಇವನ್ನ ತಗೊಂಡೋಗಿ ದೇವಸ್ಥಾನ ಕೂರ್ಸ್ಬಿಟ್ಟು ಬನ್ನಿ, ಲೋಫರ್ ನನ್ನ ಮಗನಿಗೆ ಊಟ ಹಾಕಕ್ಕಾಗಲ್ಲ ಅಂತ. ಕಂದ, ಅವನ ಮುಖ ನೋಡ್ಬಿಟ್ರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ನೀವು ಆ ಹುಡುಗನ ಮುಖ ನೋಡ್ಬಿಟ್ರೆ ಕಣ್ಣಲ್ಲಿ ನೀರು ಕಿತ್ಕೊ ಬಂದ್ಬಿಡ್ತದೆ ಹಂಗೇನೆ. ಅವ್ರ ಅಣ್ಣ ಅಂತಾನೆ, ನನಗೆ ಇವನಿಗೂ ನನಗೂ ಸಂಬಂಧ ಇಲ್ಲ ಸ್ವಾಮಿ, ಬರ್ಕೊಟ್ಟು ಬಿಡ್ತೀನಿ, ಇವನ್ ಇಲ್ಲೇ ಸತ್ತೋದ್ಮೇಲೆ ಒಪ್ಪ ಮಾಡ್ಬಿಡಿ ಸ್ವಾಮಿ, ನಾನು ಇನ್ಯಾವುದಕ್ಕೂ ಬರೋದಿಲ್ಲ ಅಂತ ಬರ್ಕೊಡ್ತಾನಲ್ಲ. ಮಾನವೀಯತೆ ಸತ್ತೋಗಿದೆಯಪ್ಪ ಇವತ್ತು. ಇವನ್ ರಕ್ತಾಂಚಕ ಹುಟ್ಟಿದ್ದಾನೆ ಆ ತಮ್ಮ, ಅವನನ್ನು ತಂದು ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟು ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತಾನೆ, ಇನ್ ಯಾವತ್ತೂ ನಾನು ಅವನ ಮುಖ ನೋಡೋಕ್ ಬರಲ್ಲ ಸ್ವಾಮಿ, ನನಗೂ ಅವನಿಗೂ ಸಂಬಂಧ ಇಲ್ಲ ಅಂತ ಬರ್ಕೊಡ್ತಾನೆ. ಇಂಥ ಪ್ರಪಂಚದಲ್ಲಿ ನಾವಿದ್ದೇವವ್ವ. ಅದಕ್ಕೇನೋ ಭಗವಂತ ಆಯುಸ್ಸನ್ನು ಕಿತ್ಕೊತಾ ಇದ್ದಾನೆ ನಮ್ದ. ಸ್ವಲ್ಪ ಯೋಚನೆ ಮಾಡಿ, ಸ್ವಲ್ಪ ಸಂಸ್ಕಾರವಂತರಾಗಿ ಬಾಳೋಣ. ನೋಡಿ, ಆ ಶ್ರೀರಾಮಚಂದ್ರ ತಂದೆಯ ಮಾತನ್ನ ಮೀರ್ಲಿಲ್ಲ. ಕಾಡ್ಗೋಗಪ್ಪ ಅಂದೇಟ್ಗೆ ಕಣ್ಣು ಮುಚ್ಚಿಕೊಂಡು ಅವನು ಕಾಡ್ಗೆ ಹೊರಟೋದ. ಏನ್ ಸ್ವಾಮಿ ಅಲ್ವಾ? ಕೃಷ್ಣ ತಾಯಿಯ ಮಾತನ್ನ ಕೇಳ್ದ, ರಾವಣ ತಾಯಿಯ ಮಾತನ್ನ ಕೇಳ್ದ, ತಾಯಿಯನ್ನ ಪ್ರೀತಿಸಿದ ಅಪರಿಮಿತವಾಗಿ. ಶ್ರವಣಕುಮಾರ ತಂದೆ ತಾಯಿಗಳು ಕುರುಡರಾಗಿದ್ರು ಕೂಡ ಅವರ ಸೇವೆಯನ್ನು ಮಾಡ್ದ.
ನರಮಾನವರಾಗಿ ದೇವರು ಬೇಡಿದ್ದೆಲ್ಲನ ಬೇಡಿದ್ದನ್ನೆಲ್ಲ ಕೊಡುವಂಥವನು ಏನು? ದೇವರು ಬೇಡಿದ್ದೆಲ್ಲ ಕೊಡ್ತಾನ? ಕೊಡ್ತಾನೆ ಅಂತ ಅನ್ಕೊಳ್ಳಿ. ಬೇಡಿದ್ದೆಲ್ಲ ಕೊಡುವವನು ದೇವರು. ಅಂದರೆ ನಾವೇನು ಬೇಡದನೆ ಕೊಡುವಂಥವ್ರು ತಾಯಿ ತಂದೆ ಅಲ್ವರಾ? ಅವ್ರ ಸೇವೆ ಮಾಡಬೇಕು. ಅದಕ್ಕೆ ಅಣ್ಣ ತಮ್ಮ ಬಂಧು ಬಳಗ ಅಕ್ಕ ತಂಗಿ ಅವ್ವ, ಒಂದು ಕೇವಲ ಆಸ್ತಿ ಆಸೆಗೆ ನಮ್ಮ ಸಂಬಂಧವನ್ನು ಕಳ್ಕೋಬೇಡಿ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಯಾಕೋ ಬಡದಾಡ್ತಿ ತಮ್ಮ ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ. ಒಂದಲ್ಲ ಒಂದು ದಿನ ನೀನು ಕಣ್ಣು ಮುಚ್ಕೊಂಡು ಹೋಗುವಾಗ ನಿನ್ನ ಹಿಂದ್ಗಡೆ ಆಸ್ತಿ ಬರಲ್ಲ, ಅಂತಸ್ತು ಬರಲ್ಲ, ಹಣ ಬರಲ್ಲ, ನೀನು ಸಂಪಾದನೆ ಮಾಡಿರ್ತಕ್ಕಂಥ ಪ್ರೀತಿ ಪಟ್ಟ ಜನ ಬರ್ತಾರಲ್ಲ, ಅದು ನಿಜವಾದ ಪ್ರೀತಿ, ಅದು ನಿಜವಾದ ಸಂಪಾದನೆ. ತಾಯಿಗೆ ಅನ್ನ ಹಾಕ್ದೇನೆ ಏನು ನಾಲ್ಕೈದು ಬಿಲ್ಡಿಂಗ್ ಕಟ್ಸ್ಕೊಂಡು ಕೂತ್ಕೊಂಡ್ರೆ ನಾಲ್ಕೈದು ಬಿಲ್ಡಿಂಗಲ್ಲಿ ಮಲಿ ಕಟ್ತೀರ ನಾವು? ಮಲಿಕತ್ತೀರೇನ್ರವ್ವ? ಇಲ್ಲ. ತಾಯಿಗೆ ಅನ್ನ ಹಾಕಿ ಒಂದು ಜಾಗ ಕೊಡಿ, ಭಗವಂತನು ಕೂಡ ಮೆಚ್ಚುತ್ತಾನೆ ನಿಮ್ಮನ್ನ. ಅದಕ್ಕಾಗಿ ಕೇಳೋಣ ಈಗ ಆ ಒಂದು ಗೀತೆಯನ್ನು.